ಗೈಸ್, ಇಲ್ಲಿ ನೋಡಿ ಗೈಸ್, ನಮ್ಮ ಮನೆ ಸಂಪಲ್ಲಿ. ಸೊ ಅದಕ್ಕೆ ಈ ಹೆಬ್ಬಾಗಿಲನ್ನ ದಾಟಿ ಹೋಗ್ಬೇಕು. ಸ್ವಲ್ಪ ಜಾಸ್ತಿ ಹೊತ್ತು ಇಲ್ಲಿದ್ರೆ ನಾನು ಹೊಡಿತಾರೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ.
ಇದನ್ನ ಹಾಕೊಡ್ತಾರೆ.
ಸಾರ್ನ ನೋಡ್ಬೇಕು. ಇಲ್ಲಪ್ಪ, ನೀವೇ ನೋಡ್ಬೇಕು, ಯಾಕೆ ಬೇಕಮೇಲೆ. ಅಲ್ಲಿ ಕಾರ್ ನಿಲ್ಸಿದೀವಿ. ಅಲ್ಲಿರೋ ಹೆಂಗಸರು ಅಂದ್ರೆ ಅಂಗಡಿಯವರು ನಮ್ಮನ್ನೇ ನೋಡ್ತಾವ್ರೆ ಅಂತ ಮಮ್ಮಿಗೆ ಸ್ವಲ್ಪ ಹೆಸಿಟೇಷನ್ ಆಗ್ತದೆ. ಏನು ತಗೊಳ್ದರೆ ಹೆಂಗೋಗೋದು, ಅವ್ರ ಅಂಗಡಿ ಮುಂದೆ ಕಾರ್ ನಿಲ್ಸಿದೀವಲ್ಲ ಅಂತ ಯೋಚನೆ ಮಾಡ್ತಾರೆ. ಅದಕ್ಕಾರು ಏನಾದ್ರು ತಗೊಳ್ಳೋಣ. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಿರೋದು ನಮ್ಮ ತೋಟದ ಮನೆಯಿಂದ. ಆ್ಯಂಡ್ ಇಲ್ಲೇನು ಮಾಡ್ತಿದ್ದೀವಿ ಅಂದರೆ, ಬೆಳಗ್ಗೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಲೇಟಾಗಿ ಎದ್ವಿ. ನಾನು ರಾತ್ರಿ ಬರೋದು ಒಂಚೂರು ಲೇಟ್ ಆಯಿತು. ಸೊ ಎಳ್ನೀರೆಲ್ಲ ಕೆಡವಿದ್ರು ಡ್ಯಾಡಿ ಆ್ಯಂಡ್ ಎಲ್ಲ ಕೆತ್ಬಿಟ್ಟು ಇಡ್ತಾ ಇದ್ದೀವಿ. ಅದಾದಮೇಲೆ ತಿಂಡಿ ತಿಂದು ಪಟ್ ಅಂತ ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ನಾವು ಮಾತ್ರ ಬರ್ತಿದ್ವಿ. For the very first time ನಾನು ಹೆಂಡತಿ ಜೊತೆ ಬಂದಿರೋದು. ಸೊ ನಮಗೂ ಒಂದು ಸ್ವಲ್ಪ ಹೊಸ ಅನಿಸ್ತಾ ಇದೆ, ಯಾರಾದ್ರೂ ಎಕ್ಸ್ಟ್ರಾ ಅವರಲ್ಲ ಇಲ್ಲಿ ಅಂತ. ಸೊ ಆಮೇಲೆ ಅವಳನ್ನ ಕೇಳೋಣ, ಮನೇಲಿದ್ದಾಳೆ, ಯಾವ ಥರ ಅನ್ಸುತ್ತೆ ಏನು ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಪಟ್ಟಂತ ಇವೆಲ್ಲ ಕೆಲಸ ಮುಗಿಸ್ಬಿಟ್ಟು ಅದೆಲ್ಲ ನಾನು ಕೆತ್ತೆ, ಇವಾಗ ನಾನು ಕೆತ್ತೀನಿ. ವ್ಲಾಗ್ ಮಾಡೋಕ್ಕೋಸ್ಕರ ಹಂಗೆ ಕೊಟ್ಟೆ ಅಷ್ಟು ಡ್ಯಾಡಿಗೆ. ಸೊ ಪಟ್ಟಂತ ಕೆತ್ಬಿಟ್ಟು ಅದಾದ್ಮೇಲೆ ತಿಂಡಿ ಏನು ಮಾಡಿದಾರೆ ನೋಡೋಣ. ಅಲ್ಲೂ ಜಿಲ್ಲ ಮುಖ ತೊಳೆದಿಲ್ಲ, ಅದು ಮಾಡಬೇಕು. ಫುಲ್ ಹಳ್ಳಿ ವೈಬ್ಗೆ ನಾನು ಸೆಟ್ ಆಗ್ಬಿಟ್ಟಿದ್ದೀನಿ ನಾನು. ತಿಂಡಿ ಮಾಡ್ಕೊಂಬರೋಣ ಪಟ್ಟ ಅಂತ ಅಂದ್ಬಿಟ್ಟು ತಿಂಡಿ ಬಂದಿದ್ದೀವಿ. ಇವತ್ತು ನಮ್ಮಲ್ಲಿ ಚಿತ್ರಾನ್ನ ಮಾಡಿದ್ದಾರೆ.
ನಾನಲ್ಲ, ಅಮ್ಮ.
ಮಮ್ಮಿನೇ ಮಾಡಿದ್ರೆ ನೀನು ಮಾಡಿದೆ ಅಂತ ತೋರಿಸಿಲ್ಲ. ಜೊತೆಲಿ ನೀನು ಪಕ್ಕದಲ್ಲಿ ಕುತ್ಕೊಂಡಿದ್ಯಾ, ಅದು ತೋರಿಸಿದ್ದು.
ಸರಿ ಆಯ್ತು.
ಡ್ಯಾಡಿ ಇಲ್ಲಿದ್ದಾರೆ. ಸೊ ಪ್ರತಿ ಸರಿನೂ ನಾನು ಕಿಚನಲ್ಲಿದ್ದೆ ಆವಾಗಲೇ ಮಮ್ಮಿ ತಿಂಡಿ ಮಾಡ್ಬೇಕಾರೆ. ದಿನ ಅದು ಅಭ್ಯಾಸ, ಓಕೆನಾ? ನಾನು ಮಮ್ಮಿ ತಿಂಡಿ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ನಾನು ಕಿಚನ್ ನಿಂತ್ಕೊಳ್ಳೋದು, ಮಾತಾಡೋದು. ಸಡನ್ನಾಗಿ ಎಂಟ್ರಿ ಕೊಟ್ಟಾಗ ಇದ್ಯಾರಪ್ಪ ಬಂದರು ಅಂತ ಅನ್ಸೋ ಥರ ಅನಿಸ್ತಿತ್ತು ನನಗೆ ಇವತ್ತು ಬೆಳಗ್ಗೆ ಸುಮಾರು ಸರಿ. Because use ಆಗ್ಬಿಟ್ಟಿದ್ದೀವಿ ಆ ಥರ. ನಾನು ಮಮ್ಮಿ ಇಬ್ಬರೇ ಮಾತಾಡ್ಕೊಂಡು ಅಲ್ವೇ ನಮ್ಮ ಎವ್ರಿ ಟೈಮ್ ಮಾತಾಡ್ಕೊಂಡು ನಿಂತ್ಕೋತಿರ್ತಾರೆ ಕಿಚನಲ್ಲಿ. ಗೈಸ್, ಇಲ್ಲಿ ನೋಡಿ ಗೈಸ್, ನಮ್ಮ ಮನೆ ಸಂಪಲ್ಲಿ ಬಡ್ಡಿ ಮಗಂದು ಎಂಥ ಹಾವು ಬಂದೈತೆ. ಫುಲ್ ಗ್ರೀನು ಗ್ರೀನ್ ಹಾವು ಟ್ರೈ ಮಾಡ್ತೈತೆ ಅದು ಮೇಲೆತ್ತಕ್ಕೆ. ಮೋಸ್ಟ್ಲಿ ಇಲ್ಲೆಲ್ಲೋ ಈ ಜಾಗದಿಂದ ಬಂದು ಸುತ್ತ ಇರೋ ಗ್ಯಾಪಲ್ಲಿ ಉದುರ್ಕೊಂಬಿಟ್ಟೈತೆ ಪಾಪ. ಫುಲ್ ಹಸ್ರಾವು, ನಾನು ಈ ಥರ ಹಸ್ರಾವು ನೋಡೇ ಇಲ್ಲ ಇಷ್ಟು. ಮೋಸ್ಟ್ಲಿ ಕೆರೆ ಹಾವೇ ಇರುತ್ತೆ, ಅಷ್ಟು ಚೆನ್ನಾಗಿ ಸಿಮ್ ಹೊಡಿತೈತೆ ಅಂದರೆ. ಫುಲ್ ಗ್ರೀನ್ ಕಲರ್ ಇದೆ. ವಾ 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 ವಾ, ತಗೊಳಪ್ಪ. ಸಕ್ಕತ್ತಾಗಿದೆ ಗೈಸ್, ನೋಡ್ರಿ. ಇನ್ನೇನು ನೋಡ್ಲಿ, ಯಾವನೇ ನೋಡ್ತಿರೋದು.
ಬಂತಾ?
ಇಲ್ಲೇ ಇದೆಯಲ್ಲ.
ಮೇಲೆ ಹತ್ಕೊಂಡ್ ಬರ್ತಾ ಇದ್ಯಾ?
ಟ್ರೈ ಮಾಡ್ತೈತೆ ಮೇಲೆ ಹತ್ತಕ್ಕೆ.
ಹಾಂ.
ಗ್ರಿಪ್ ಇಲ್ವಾ ಅದಕ್ಕೆ?
ಹಾ,
ಅದು ಎಲ್ಲಿಂದ ಹೋಗಿ ಬಿಡುತ್ತೆ ಹೇಳು?
ಇಲ್ಲಿ ಗ್ಯಾಪ್ ಇರುತ್ತಲ್ಲಮ್ಮ ಬಂದು.
ಎಷ್ಟು ದಪ್ಪ ಆಯ್ತು ನೋಡು, ಒಳ್ಳೆ ಹೆಬ್ಬಾವು ಥರನೇ ಇದೆ.
ಬಾವು ಇಷ್ಟೇ ಎಷ್ಟೈತದು, ಏನೋ ತಿಂದೈತ್ ಮೋಸ್ಟ್ಲಿ. ಇಲ್ಲಾಂದ್ರೆ ಕಪ್ಪೆ ಗಿಪ್ಪೆ ಹುಡ್ಕೊಂಡು ನೀರೊಳಗೆ ತಿಂದಿರುತ್ತೆ ಅನ್ಸುತ್ತೆ. ಹೆವಿ ದಪ್ಪ ಇದೆ ಹೊಟ್ಟೆ ಅದ್ರದ್ದು. ಗೈಸ್, ಈ ಕೋಲ್ನ ಹಾಕ್ಬಿಟ್ಟು ಸಪೋರ್ಟ್ ಕೊಡೋಣ ಅದಕ್ಕೆ, ನೋಡೋಣ ಮೇಲೆ ಹತ್ತುತ್ತಾ ಅಂತ ಅಂದ್ಬಿಟ್ಟು.
ಹುಷಾರು.
ಇಲ್ಲ ಇದು ವರ್ಕ್ ಆಗಿಲ್ಲ ಅಂದರೆ ನೆಕ್ಸ್ಟು ಸೀದಾ ಏನೋ ಬಕೆಟೆ ಹಾಕ್ಬೇಕು. ಬರಲ್ಲ ಇಲ್ಲಿ. ಓಹೋ, ಹಿಡ್ಕೊ ಹಿಡ್ಕೊ ಹಿಡ್ಕೋಗೆ. ಅಯ್ಯೋ ಬಿದ್ಬಿಡ್ತು.
ಗೇಟ್ ತೆಗಿಲ್ಲ.
ಗೇಟ್ ಹೊರಗಡೆ ಹಾಕ್ಬಿಡೋಣ.
ಇನ್ನೇನ್ ಮಾಡ್ತೀಯ?
ತೆಗಿ, ಎರಡು ಪ್ಲೇಟ್ ತೆಗ್ದಾಕು. ನೀನು ಈ ಕಡೆ ಬಾ, ಅದು ಎತ್ ಕಡೆ ಹೋಗುತ್ತೆ, ಏನ್ ಕತೆನೋ.
ಹಿಡ್ಕೊಂಡಿತ್ತು ಕ್ಲೀನಾಗಿ ಇದನ್ನ ಮರನ. ಪಾಪ ಅದಕ್ಕೂ ಗೊತ್ತಾಗಿದೆ ಸ್ವಲ್ಪ ಹೆಲ್ಪ್ ಮಾಡ್ತಿದೀವಿ ಅಂತ ಅನ್ಸುತ್ತೆ.
ಏ ಹುಷಾರು.
ಗೈಸ್ ನೋಡಿ ಗೈಸ್,
ನೀನ್ ಎತ್ಕೊಂಡು ನೋಡಕ್ ತೋರ್ಸೋ ಅಷ್ಟರಲ್ಲಿ ಅದು ಮತ್ತೆ ಕೆಳಗಡೆ ಬಿದ್ದೋಗುತ್ತೆ.
ಯಜಮಾನ್ರೆ. ಹಾ. ಏ
ಏ, ಯಾವ ಕಡೆ ಎಸಿಯಪ್ಪ.
ಎಸೆಯದ ಪಾಪ ಸುಸ್ತಾಗಿದೆಯಮ್ಮ. ಓ, ಎಷ್ಟು ದಿನದಿಂದ ಈಜಾಡ್ತಿದ್ಯಾ, ಇವತ್ತು ನಾವು ಬಂದಿದ್ದೀವಿ ಸರಿ. ಓಕೆ, ಸೊ ನೋಡಿ ಗೈಸ್, ಇವಾಗ ಕ್ಲೀನಾಗಿ ಕಾಣುತ್ತೆ. ಪಾಪ ಫುಲ್ ಸುಸ್ತಾಗ್ಬಿಟ್ಟೈತೆ. ಯಾಕೋ ಅಲ್ಲೇ ಉಳ್ಕೊಂಡ್ಬಿಡ್ತು, ಅದಕ್ಕೆ ಇದ್ರ ಮೇಲೆ ಹತ್ತಿಸ್ಕೊಂಡೆ. ಹೆಂಗಿದೆ ನೋಡ್ರಿ, ಶಿಸ್ತಾಗಿ ಅದ್ರ ಪಾಡಗದು ಕ್ಲೀನಾಗಿ ಸೇಫಾಗಿ ಇದನ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಈ ಕಾವಲೆ ಗಿವಲೆ ಒಳಗೆ ಬಿಟ್ಟರೆ ಕ್ಲೀನಾಗಿ ಹೋಗುತ್ತದು. ಸುಸ್ತಾಗಿದೆ, ಬಟ್ ಇವಾಗ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗ್ತದೆ. ಅವಲ್ಲಿ ನೀರಿಂದ ತೆಗ್ದಾಗಿತ್ತಲ್ಲ, ಹಾಗೇನಿಲ್ಲ. ಎಳ್ನೀರು ಕುಡಿಯೋ ಸೆಷನ್ ಇವಾಗ. ತಡಿಯಮ್ಮ ತೋರ್ಸಮ್ಮ ನಿಮಿಷ. ನೋಡಿ ಎಷ್ಟು ಒಂದು ಲೋಟ ಅರ್ಧ ಲೀಟ್ರು ನೀರು ಹತ್ರ ಹತ್ರ ಬಂದಿರೋದು ಇಷ್ಟು ಚಿಕ್ಕದ್ರಲ್ಲಿ.
ನೀರ್ ಯಾವ್ದ್ರಲ್ಲಿ ಬರ್ತದೆ?
ನೋಡ್ರಿ ಎಲ್ಲ ಎಷ್ಟು ಚಿಕ್ಕ ಚಿಕ್ಕವು, ಬಟ್ ಆದ್ರೂ ನೀರು ಸಖತ್ತಾಗಿದ್ದಾವೆ.
ಕಾಣಿಸ್ತಾ ಇಲ್ವಾ ಇಲ್ಲಿ? ಅಪ್ಪ ಬೇಕಿದ್ದ.
ಈ ಥರ ಇರಬೇಕು ಅವೆಲ್ಲ ಸಮಾಧಾನ ಕುಡಿಯೋದಕ್ಕೆ. ಒಂದೇನಾ ತಂದಿರ ಚೊಂಬು?
ಹಾ, ಅವಳು ಹಂಗೆ ಕುಡಿತಾಳಂತೆ.
ಹಾಂ, ಕುಡಿ ಕುಡಿ
ಕುಡಿತೀನಿ.
ಕುಡಿ ಕುಡಿಲಿ ಅಂತಾನೆ ಅದು ನೋಡಿ ನನಗೂ ಕೊಟ್ಟಿಲ್ಲ, ಫಸ್ಟ್ ನಿನಗೆ ಕೊಟ್ಟಿರೋದು. ನೋಡು ನೋಡು, ಬಂದಿದ್ದೆ ಚೇಂಜ್ ಆಗೋಗ್ಬಿಟ್ಟಿದೆ. Full lucky guys,
ಹೊಸ ನೀರು ಬಂದು.
ಬೆಲೆ ಇಲ್ದಾಗ ಆಗ್ಬಿಟ್ಟಿದೆ ನನಗೆ. ಎಲ್ಲದನ್ನು ಚೇರ್ಸ್ ಹೊಡಿತಾರೆ. ಹಾ, ಇಬ್ರು ನೋಡ್ರಿ ಇಲ್ಲಿ, ಇಬ್ರು ನೋಡ್ರಿ ಇಲ್ಲಿ, ಇಬ್ರು ಅದು ಚೇರ್ಸ್ ಚೇರ್ಸ್. ಖಾಲಿದೇನು ಚೇರ್ಸ್ ಹೊಡಿಯೋದು ನೀನು? ಹ್ಞೂ, ಚಲೋ ಐತೆ. ಏನೋ ಮಾಡ್ತಾ ಇದ್ದ ಗೈಸ್ ನಮ್ಮ ಮಮ್ಮಿ.
ಇಲ್ಲ, ನಾವು ಮನೆಗೆ ತರ್ತೀವಲ್ಲ ಆ ಥರನೇ ಇದೆ ಅಷ್ಟೇ.
ಮಾಡೋಣ
ಬೇಡಪ್ಪ,
ಮತ್ತೆ ಭಯ.
ಭಯ.
ಗೈಸ್ ಒಂಥರ ಹಗ್ಗೆ ಇದೆ ಗೈಸ್, ಬಟರ್ ಮಶ್ರೂಮ್ಸ್ ಥರದೇ, ಬಟ್ ಇದು ಯಾವುದು ಏನು ಅಂತ ಗೊತ್ತಿಲ್ಲ.
ಯಾಕೆ? ದೊಡ್ಡದಾಗಿದೆ ಇದು.
ಹಾ, ಇದು ಮೋಸ್ಟ್ಲಿ ಮಾ ಅಲ್ಲಿ ಒಂದ್ಸರಿ ಫುಲ್ ಹರಡಿತ್ತಲ್ಲ, ಆ ಥರ ಹರಡುತ್ತೆ ಅನ್ಸುತ್ತಿದು ಬಿಟ್ಟಿದ್ದಿದೆ ಕೇಳಿದರೆ.
ಹೌದಾ?
ಹ್ಞೂ, ಆಲ್ಮೋಸ್ಟ್ ಬಟರ್ ಮಶ್ರೂಮ್ ಥರನೇ ಇದೆ ಗೈಸ್. ಹೌದು, ಬಟ್ ಅದ್ರ ಮೇಲೆ ಯಾವ್ದಾವ್ದು ಗೊತ್ತಿಲ್ಲ. ಸೊ ಡ್ಯಾಡಿ ಕೈ ಸುಲಿತಾ ಇದ್ದಾರೆ. ಮಶ್ರೂಮ್ ನೋಡ್ದಾ?
ನೋಡ್ದೆ.
ನೀನ್ ಸುಲ್ದ್ ಕೊಡು ಅಂದ್ರೆ ನೀನ್ ಡ್ಯಾಡಿ.
ಇದು ಹುಚ್ಚಣ್ಬೆ ಡ್ಯಾಡಿ ಹೇಳಿ.
ತಿನ್ಬೋದಾ ಅದು? ಓ, ಡ್ಯಾಡಿ ಹೇಳಿದ್ರೆ ಮತ್ತೆ ವಾಪಸ್ ನಮ್ಗೆ ಏನು ನಿನಗೆ ಗೊತ್ತಿರೋ ಥರ ಬಂದು ಹೇಳ್ತಾರೆ. ಅದೇ ಆಶ್ಚರ್ಯಪಟ್ಟೆ, ಹೆಂಗ್ ಗೊತ್ತಿರುತ್ತಪ್ಪ ಅಂತ.
ಏ ಇಲ್ಲ, ಅಜ್ಜಿ ಊರಲ್ಲೂ ಇತ್ತಪ್ಪ ಅದು.
ಬರೀ ಇದೆ ಹೆಸರು ಗೊತ್ತಿರಲಿಲ್ಲ ಎಲ್ಲರೂ. ಬಾ ಕಾಯಿ ನೋಡಿ ಗೈಸ್ ಹೆಂಗಿದೆ, ಒಳ್ಳೆ ಸೈಜ್ ಅಲ್ಲ ನಮ್ಮ ತೋಟದ್ದು.
40 ರುಪೀಸ್ ಹೇಳ್ತಾರಪ್ಪ ಬೆಂಗಳೂರಲ್ಲಿ, 40 ರುಪೀಸ್ ಹೇಳ್ತಾರ ಇದಕ್ಕೆ.
ಅಯ್ಯೋ, 70 60 ಮದುವೆ ಟೈಮಲ್ಲಿ.
70 ರುಪೀಸ್ ಅಂತೆ.
70 ರುಪೀಸ್ ಕಾಯಿ ಹೆಂಗಿದೆ ನೋಡಿ, ನನ್ನ ಕೈಗಿಂತ ಎಷ್ಟು ದೊಡ್ಡದಾಗಿದೆ.
ಇಲ್ಲಿ 70 ರೂಪಾಯಿ ಕೆಜಿ. ಇಲ್ಲಿ ಬೆಂಗಳೂರು ಇದೆ, ಊರಲ್ಲೇ ಇದೆ.
ಆಮೇಲೆ ಕುಡಿಯೋಣ ಅಂತ ಅಂದ್ಬಿಟ್ಟು ಇನ್ನೊಂದಿಷ್ಟು ಎಳ್ನೀರನ್ನ ತಕೊಂಬಂದಿದ್ದೀನಿ ಗೈಸ್. ಈಗ ಸದ್ಯಕ್ಕೆ ನಾನು ಮತ್ತೆ ನನ್ನ ಹೆಂಡತಿ ಹೊರಗಡೆ ಹೋಗ್ತಾ ಇದೀವಿ. ನಮ್ಮೂರು ತೋರ್ಸ್ಕೊಂಬರ್ತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ನೀರು ತರಬೇಕು. ಸೊ ಯೂಸಲಾಗಿ ಇಲ್ಲಿ ಬಂದಾಗ ಅದೊಂದು ಮ್ಯಾಂಡೇಟ್ರಿ ಕೆಲಸ ಇದ್ದೇ ಇರುತ್ತೆ, ಓಕೆನಾ? ಹೋಗ್ಬಿಟ್ಟು ನೀರು ತರೋದು ಅದು ಆಗುತ್ತೆ, ಊರು ತೋರಿಸ್ದಂಗೆ ಆಗುತ್ತೆ, ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅನಿಸ್ತಿದೆ ಇವತ್ತು?
ಚೆನ್ನಾಗಿ.
ಇಷ್ಟು ದಿನ ಬರೀ ವ್ಲಾಗಲ್ಲಿ ನೋಡ್ತಿದ್ದೆ ನನ್ನ ಫಾರ್ಮ್ ಹೌಸು ಅದು ಇದು ಇರ್ತಿದ್ದೆ ಹೋಗ್ತಿದ್ದೆ ಅಂತ ಹೇಳ್ಬಿಟ್ಟು ಗೊತ್ತು.
ನಿನ್ನೆ ಅಮ್ಮಂಗೂ ಅದನ್ನೇ ಹೇಳ್ತಿದ್ದೆ, ಇಷ್ಟು ದಿನ ಬರೀ ವಿಡಿಯೋ ಕಾಲಲ್ಲಿ ಇಲ್ಲಾಂದ್ರೆ ಬ್ಲಾಗಲ್ಲೆಲ್ಲ ನೋಡಿದ್ದು, ಇವಾಗ ಡೈರೆಕ್ಟಾಗಿ ನೋಡ್ತಿದ್ದೀನಿ, ಏನೋ ಒಂಥರ ಹೊಸ ಹೊಸ ಥರ ಅನ್ನಿಸ್ತಿದೆ.
ಹಾಂ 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 ಏನೋ ಕನ್ಸ್ತರ ಸರಿ, ಇದು ಆಲ್ರೆಡಿ ನೋಡಿದ್ದೀನಲ್ಲ ನಾನು, ಇದು ಹಂಗೆ ಇದೆಯಲ್ಲ ಅನ್ನೋ ಥರ ಫೀಲಿಂಗಾ?
ಅಂದ್ರೆ ವಿಡಿಯೋ ಕಾಲಲ್ಲಿ ನೋಡೋದಕ್ಕೂ ಲೈವ್ ಆಗಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತಲ್ಲ, ಹಂಗ ಅನ್ನಿಸ್ತದೆ.
ಹಾಂ, ಫಾರ್ ಎಕ್ಸಾಂಪಲ್ ಇವಾಗ ನನಗೆ ಪರ್ಸನಲ್ ಅನ್ಸೋದು ಹೆಂಗೆ ಅಂದರೆ, ಯಾರೋ ಸೆಲೆಬ್ರಿಟಿ ಯಾರೋ ಸಿನಿಮಾದಲ್ಲಿ ನೋಡಿರ್ತೀವಿ, ಅವ್ರು ರಿಯಲಾಗಿ ನೋಡಿದಾಗ ಇವ್ರು ನೋಡಿದೀನಲ್ವಾ, ಇವ್ರು ರಿಯಲಾಗಿ ಹಿಂಗೆ ಕಾಣ್ತಾರ ಈ ಥರ ಅನ್ಸುತ್ತೆ. ಸೊ ಆ ಡಿಫ್ರೆನ್ಸ್ ಗೊತ್ತಾಗುತ್ತಲ್ವಾ?
ಅಂದ್ರೆ ಆ ಪೀಸ್ಫುಲ್ನೆಸ್ಸು, ಯಾರು ಇಲ್ಲ, ನಮ್ಮ ಪಾಡಿಗೆ ನಾವಿರೋದು, ತೋಟ ಫುಲ್ ಸುತ್ತ ಯಾರು ಇಲ್ಲ, ತುಂಬಾನೇ.
ಹಾಂ, ಸುತ್ತ ಯಾರೂ ಇಲ್ಲ. ಇಷ್ಟ ಆಯ್ತಾ ವೆದರ್? ಸೂಪರ್,
ಅದ್ರಲ್ಲಿ ವೆದರ್ ಬೇರೆ ಫುಲ್ ನಾರ್ಮಲ್ ಆಗಿದೆ, ಜಾಸ್ತಿ ಬಿಸಿಲು ಇಲ್ಲ, ಜಾಸ್ತಿ ಮಳೆನೇ ಇಲ್ಲ.
ಪ್ಲೆಸೆಂಟ್ ಆಗಿದೆ. ಮೊದಲನೇ ಸ್ಟಾಪು ನಾವು ಚಿಕನಿಗೆ ಹಾಕಿದ್ವಿ. ಮೇಡಮ್ ಆರಾಮ ಕಾರಲ್ಲಿ ಕೂತ್ಕೊಂಡವ್ರೆ. ತಗೊಳ್ಳಿ ಮೇಡಮ್, ಒಳ್ಳೆ ಫ್ಯಾಮಿಲಿ ಫೀಲ್ ಬರ್ತಾ ಇದೆ.
ಚಿಕನ್ ತಗೊಂಡು ನನ್ನ ಕರ್ಕೊಂಡು.
ಚಿಕನ್ ತಗೊಂಡು ನೀನು ಕೊಟ್ಟು ನೀನು ಹೋಗಿ ಅಡುಗೆ ಮಾಡೋದು ಈ ಥರ ಫೀಲ್ ಬರ್ತಾ ಇದೆ. ಸೊ ಇನ್ನೊಂದು 2-3 ಐಟಮ್ ತಗೊಳ್ಳೋದಿದೆ.
ಸರಿ.
ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಪಟ್ ಅಂತ ಅದನ್ನ ತಗೊಂಡು ಅದಾದ್ಮೇಲೆ ನೆಕ್ಸ್ಟ್ ಹೋಗೋಣ. ಆ್ಯಂಡ್ ಇವತ್ತು ನಮ್ಮ ಸೀಕ್ರೆಟ್ ಪುದೀನಾ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಮೇಡಮ್ನ.
ಪುದೀನ
ಕವರ್ ಇಲ್ಲ ಇಟ್ಕೋತೀವಿ ಬಿಡಿ, ಪರವಾಗಿಲ್ಲ, ತಗೊಳ್ಳಿ ಮೇಡಮ್. ಪಾಪ ನಿನ್ ಕಷ್ಟ ನೋಡೋಕ್ಕಾಗ್ದರೆ ಕವರ್ಗೆ ಹಾಕೊಡ್ತೀನಿ. ಬರಲ್ಲ ಪರವಾಗಿಲ್ಲ ಬೇಡ, ಕವರ್ಗೆ ಹಾಕೊಡ್ತೀನಿ ಅಂತವ್ರೆ. ಏನು ನಂಗೆ ನೋಡ್ತಾ ಇದೀಯಾ?
ಸ್ವಲ್ಪ ಬಾಡಿದೆ.
ಸ್ವಲ್ಪನಾ? ಇದಕ್ಕಿಂತ ಜಾಸ್ತಿ ಏನಾದ್ರು ಕೇಳಿದ್ರೆ ಇಲ್ಲಿ ಅಷ್ಟೇ ಮೇಲೆ ಇರೋದು ಸ್ವಲ್ಪ ಅಂಗಡಿಗಳು ಇಲ್ಲಿ. ಸೊ ಏನಿದೆ ಅದ್ರ ಮೇಲೆ ಅಡ್ಜಸ್ಟ್ ಮಾಡ್ಕೊಬೇಕು. ಈಗ ಮೇಡಮ್ನ ನಾನು ನಮ್ಮ ಎಲ್ಲಿಗಳು
ಫ್ರೀ ಪುದೀನ.
ಫ್ರೀ ಪುದೀನ ಅಡ್ಡೆ ಕರ್ಕೊಂಡು ಹೋಗ್ತೀನಿ. ನಾವು ನನ್ನ ಫ್ರೆಂಡ್ಸ್ ಯಾರೇ ಬಂದ್ರು ಬಿರಿಯಾನಿ ಮಾಡ್ಬೇಕಾದ್ರೆ ಪುದೀನ ತರ್ತೀವಲ್ಲ ಅದೇ ಜಾಗಕ್ಕೆ. ಸೊ ಅದಕ್ಕೆ ಈ ಹೆಬ್ಬಾಗಿಲನ್ನ ದಾಟಿ ಹೋಗ್ಬೇಕು.
ಹೆಬ್ಬಾಗ್ಲು.
ಬರೀ ಒಂದು ಕಾರ್ ಹೋಗಷ್ಟೇ ಜಾಗ ಇರೋದು ಅಂತ ಹೆಬ್ಬಾಗಿಲಿದು.
ತೊಗೊಳ್ಳಿ ಮೇಡಮ್, ಸ್ಪೆಷಲ್ ಪುದೀನ, ನಮ್ಮ ಸ್ಪೆಷಲ್ ಜಾಗದಿಂದ ಫ್ರೀ ಪುದೀನ. ಇಲ್ಲಿ ನೋಡಿ, ಆಲ್ರೆಡಿ ಏನೋ ಕೊತ್ತಂಬರಿ ಸೊಪ್ಪನ್ನ ಸೋಸ್ತಾ ಇದ್ದಾಳೆ. ಗೈಸ್, ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ನನಗೆ ಗುರು ಮದುವೆ ಆಗ್ಬಿಟ್ಟಿದ್ದೀನಿ, ಪಕ್ಕಾ ಫ್ಯಾಮಿಲಿ ಮ್ಯಾನ್ ಫೀಲ್ ಬರ್ತಾ ಇದೆ ನನಗೆ.
ಹ್ಮ್
ಹಾಂ, ಒಂದು ಟೈಮಲ್ಲಿ ಹೆಂಗಿದ್ದೆ, ಈ ಕೊತ್ತಂಬರಿ ಸೊಪ್ಪು, ಪುದೀನ, ಚಿಕನು, ಮನೆಗೆ ಬೇಕಾಗಿರೋ ವಸ್ತುಗಳು.
ಹ್ಮ್ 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 ಎಲ್ಲಾನು ತಗೊಂಬಂದ್ ತಗೊಂಬಂದ್ ನನ್ನ ಕೈಲಿ ಕೊಡ್ತಾ ಇದ್ದೀರಾ.
ಅಯ್ಯೋ ದೇವ್ರೇ, ಎಂಥ ಟೈಮು, ಹೆಂಗೆ ಚೇಂಜ್ ಆಗ್ಬಿಟ್ಟಿದೆ.
ಇವತ್ತು ಮಾಡಕ್ ತಿನ್ಬಿಟ್ಟು ಹೇಳಿ ಹೆಂಗಿರತ್ತಂತ.
ನೀನು ಮಾಡ್ತೀಯ ಇವತ್ತು?
ಗ್ರೇವಿ ನಾನು ಮಾಡ್ತೀನಿ, ನಮ್ಮ ಸಾಂಬಾರು ಮಾಡ್ತೇನೆ.
ಓಕೆ, ಎರಡು ಐಟಮ್ ಏನೋ ಮಾಡ್ತಾರಂತೆ ಗೈಸ್ ಇವತ್ತು ಚಿಕನಲ್ಲಿ, ನೋಡೋಣ ಏನೇನು ಮಾಡ್ತಾರೆ ಅಂತ.
ಚಪಾತಿ.
ಗೈಸ್, ನಾನೇನು ಹೇಳಿದ್ದೆ ಹೇಳಿ, ನನ್ನ ಹೆಂಡ್ತಿಗೆ ನಮ್ಮ ಊರು ತೋರಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದೆ ಅಲ್ವಾ? ಸೊ ಅದಕ್ಕೆ ನನ್ನ ಹೆಂಡ್ತಿ ಕಾರಿಂದನೇ ಇಳಿತಾ ಇಲ್ಲ, ಕಾರೊಳಗಿಂದನೇ ಊರು ನೋಡ್ತಾಳೆ. ಏನು ಒಂದು ಎಷ್ಟು ಐಟಮ್ ತೊಗೊಂಡು ಎಷ್ಟು ಕಡೆ ಸ್ಟಾಪ್ ಮಾಡಿದೆ, ಆಮೇಲೆ ಎಕ್ಸ್ಟ್ರಾ ಹೋಗಿ ಕವರ್ ತೊಗೊಂಬಂದಿದ್ದಕ್ಕೂ ಹೋಗ್ಬಿಟ್ಟು ಕವರೆಲ್ಲ ತೊಗೊಂಬಂದೆ, ಒಂದು ಕಡೆನಾರು ಇಳ್ದ.
ನಾನು ಬರಲ್ಲ ಅಂದ್ರೆ ಬೇಡ ಅಂತಿದ್ಯಾ?
ಬೇಡ ಅಂದೆ ಫಸ್ಟ್ ಬಾ ಅಂತ ಅಂದಾಗ ಯಾರು ಬೇಡ ಬರಲ್ಲ ನಾನು ಅಲ್ಲಿಗೆಲ್ಲ ಅಂದವರು.
ಚಿಕನ್ ಅಂಗಡಿಗೆ ಬರಲ್ಲ.
ಚಿಕನ್ ಅಂಗಡಿಗೆ ಬರಲ್ವಂತೆ ಚಿಕನ್ ತಿನ್ನಕ್ಕೆ. ಹೆಣ್ಮಕ್ಳದ್ದೇನು ಲಾಜಿಕ್ಕು ಅಂತ ಅರ್ಥ ಆಗಲ್ಲ. ಎನಿವೆ, ಇವಾಗ ನೀರು ಹಿಡ್ಕೊಳ್ಳೋಣ ಅಂತ ಬಂದ್ವಿ. ಸೊ ಕರೆಂಟ್ ಇಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ ಕರೆಂಟ್ ಬರೋದಕ್ಕೆ. ಸೊ ಎಲ್ಲ ಹೇಳಿದ್ರು ಇಲ್ಲ ಬಂದ್ಬಿಡುತ್ತೆ ಪಟ್ಟಂತ ಕರೆಂಟ್, ಒಂದು ಸ್ವಲ್ಪ ಹೊತ್ತು ಏನಲ್ಲ ಹಿಂಗಿನ್ ಚೇಂಜ್ ಮಾಡೋದಕ್ಕೆ ಅಂತ ಅಂದರು. ನೋಡೋಣ. ಆದರೂ ನೋಡಿ ಎಷ್ಟು ಅದೃಷ್ಟ ಮಾಡಿದ್ಯಾ, ಕಾರಲ್ಲಿ ಕುತ್ಕೊಂಡೇ ಊರು ನೋಡ್ತಾ ಇದೀಯಾ. ಹಾಂ, ಹೊರಗಡೆ ಕಾಲಿಡ್ದಂಗೆ, ಹ್ಞೂ ಹೊರಗಡೆ ಕಾಣಿಸ್ದಂಗೆ ಅಷ್ಟು ಸ್ಮೂತಾಗಿ ನೋಡ್ಕೊತಾ ಇದ್ದೀನಿ.
ತೋರಿಸ್ತಿರೋದ್ ನೀವಲ್ವಾ?
ಓಯ್ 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 ಅಣ್ಣ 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 ಮೆತ್ತಗಣ. ಆ ಎತ್ತನ್ನ ಬೆದರ್ಸಿದ್ರು. ಓ, ಅದೊಂದೊಂದು ಸೈಡಿಗೆ ಹಾಕ್ಬಿಟ್ಟು ನೋಡು, ಆ ಅಣ್ಣನಿಂದ ಹೆಂಗೆ ಹೋಯ್ತವೆ. ಹಬ್ಬಿ ಬಿ ಗೈಸ್, welcome to ನಮ್ಮ ಹಳ್ಳಿ, ನಮ್ಮೂರು. ನೋಡ್ರಿ ಇಲ್ಲಿ ರೋಡಲ್ಲೇ ಹಾಕೋಬಿಟ್ರು.
ಇದು ರೇಸಿಂಗ್ ತರ ಓಡ್ತಾವ್ರೆ ಇಬ್ರು.
ಹಾಂ, ಮಧ್ಯ ರೋಡಲ್ಲೇ ನಿಲ್ಸ್ಕೊಂಡ್ಬಿಟ್ಟಿದ್ರು, ಏನು ಮಾಡೋಕ್ಕಾಗಲ್ಲ. ಅವೆಲ್ಲ ಕ್ಲಿಯರ್ ಆಗೋ ತನಕ ನಾವು ಸೈಲೆಂಟಾಗಿ ನಿಂತ್ಕೊಬೇಕು. ಗೈಸ್, ಏನು ಗೊತ್ತಾ, ಇವತ್ತು ನಾವು ನಮ್ಮ ಕಾಡು ಮನುಷ್ಯರ ಸ್ಟೈಲಲ್ಲಿ ಏನೋ ಮಾಡ್ತಾಯಿದ್ರು. ನೀನೇ ಬರ್ತಾ ಇದ್ದಿದ್ದು, ಓಕೆನಾ? ಸೊ ಕರೆಂಟ್ ಹೋಗ್ಬಿಟ್ಟಿತ್ತು.
ನನ್ಗೆ ಅನ್ನಿಸ್ತಾ ಇತ್ತು ಅದು.
ನಿನಗೆ ಅನ್ನಿಸ್ತಾ ಕಾಡು ಮನುಷ್ಯರು ಅಂತ? ಕರೆಂಟ್ ಹೋಗ್ಬಿಟ್ಟಿತ್ತು
ಆದ್ರೆ ಅವರೆಲ್ಲ ಹೆಂಗ್ ಬೇಕಂಗ್ ರುಬ್ಕೊಂಡ್ ಪಡ್ಕೊಂಡು ಹಿಂಗ ಹರ್ಕೊಂಡು ಹಿಂಗ ಅರ್ದು ಅರ್ದೆಲ್ಲ ಮಾಡ್ತಾರಲ್ಲ, ನಾವು ಹಂಗೆ ಮಾಡಕ್ ಟ್ರೈ ಮಾಡಿದ್ವಿ.
ಇರೋ ಐಟಮ್ನಲ್ಲಿ, ಓಕೆನಾ? ಮಾಡ್ಕೊಂಡು. ಸೊ ಈ ಕಲ್ಲಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಅರಿಯೋಕ್ಕೆ ಟ್ರೈ ಮಾಡಿ ಒಂದು ಲೆವೆಲ್ಗೆ ಆಗಿತ್ತು. ಸೊ ಇವಾಗ ಕರೆಂಟ್ ಪಟ್ ಅಂತ ಬಂದ್ಬಿಡ್ತು, ಅದಕ್ಕೋಸ್ಕರ ಪಟ್ ಅಂತ ಮತ್ತೆ ಗ್ರೈಂಡರ್ಗೆ ಶಿಫ್ಟ್ ಮಾಡಿದ್ದೀವಿ. ಕರೆಂಟ್ ಬಂದಿದ ತಕ್ಷಣ ಮಾಡ್ತಿರೋ ಮೊದಲನೇ ಕೆಲಸನೇ ತೋಟಕ್ಕೆ ನೀರು ಬಿಡ್ತಿರೋದು. ಸೊ ಅವಾಗಲೇ ಆಫ್ ಆಗಿತ್ತು, ಸೊ ಅದಕ್ಕೋಸ್ಕರ ಇವಾಗ ಮತ್ತೆ ತಿರುಗಿದೀವಿ ಸೈಡ್ಗೆ. ಸೊ ಅಡಿಗೆ ಏನು ಮಾಡ್ತಿದ್ದೀರಾ ಅಂತ ಕೇಳ್ಬಿಡೋಣ. ಏನಮ್ಮ ಮಾಡ್ತಿದ್ದೀರಾ? ನೀವೇನು ಮಾಡ್ತಿದ್ದೀರಾ?
ನಾನು ಸಾರು ಮಾಡ್ತೀನಿ.
ಸಾಂಬಾರು. ನೀನೇನು ಮಾಡ್ತಿದ್ಯಾ? ಫ್ರೈ. ಸೊ ಫ್ರೈಗೆ ಬೇಕಾಗಿರುವ ಸಾಮಗ್ರಿಗಳನ್ನೇ ಆಗಲೇ ರುಬ್ಕೊಂಡಿದ್ದು. ಗ್ರೀನ್ ಮಸಾಲೆ ಫ್ರೈನಲ್ಲಿ ಇವತ್ತು ಸಾರು ಮತ್ತು ಫ್ರೈ ಎರಡೂನ.
ಸಾಂಬಾರ್ ಆರೆಂಜ್ ಅಲ್ಲಿ ನಾರ್ಮಲ್ ಸಾಂಬಾರ್ ಹೆಂಗ್ ಬರತ್ತೆ ಹಂಗೆ.
ಓಕೆ ಓಕೆ, ಇದು ತೀರೋಗ್ತೈತೆ.
ಹಾ, ಅದು ನೀರಲ್ಲಿ ಹಾಕ್ತೀನಿ.
ಹಾಂ ಹಾಂ, ಮಾಡ್ಕೊ
ಇಲ್ಲ ಬೇಡ, ಹಂಗೆ ಇರಲಿ ತಡೀರಿ. ಚೆನ್ನಾಗಿ ಮಾಡಿ.
ಸರಿ, ತಿನ್ನೋ ಥರ ಮಾಡಲ್ವಾ ಎಷ್ಟು ದಿನ ನಾನು?
ಏನು ಮಾಡಿದೆ ಇಷ್ಟು ದಿನ? ಒಂದೇ ಥರ ಚಿಕನ್ ಮಾಡೋದು ಇಲ್ಲಿವರೆಗೂ. ಒಂದ್ಸರಿ ಟೇಸ್ಟ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು.
ಗುಡ್.
ತಿನ್ನು ನೋಡು.
ಹ್ಞೂ ತೊಳಮ್ಮ, ಟೇಸ್ಟ್ ಮಾಡ್ತೀನಿ. ಈಗ ಕ್ಯಾಮ್ರಮ್ಮ ಇದಲ್ಲ, ಚಿಕನ್ ಅಲ್ಲ, ಚಿಕನ್ ನಾನೇ ತಿಂತೀನಿ.
ಪಾಪ
ಏ ಮಮ್ಮಿ ಬೇಡ ಅಂದ್ರಮ್ಮ, ಅದಕ್ಕೆ ನಾನು ಹೇಳಿದ್ದು. ನಮ್ಮ ಮನೆ ಚಿಕ್ಕ ಚಿಕ್ಕ ಬಟ್ಲಿಲ್ಲ ಗೈಸ್ ಇಲ್ಲಿ, ಅದಕ್ಕೆ ಇದ್ರಲ್ಲಿ ಹಾಕೊಂಡಿದ್ದೀನಿ.
ಕಾಣಿಸ್ತಾ ಅದು ಚಿಕ್ಕದೆ, ಇನ್ನೊಂಚೂರು ಬೇಕಾ?
ಇನ್ನೂ ಒಂಚೂರು ಏನಾದ್ರು ಬೇಕಂತ ಅನ್ನಿಸ್ತಾ ಇದೆ. ಒಂಥರ ಉಪ್ಪು ಕರೆಕ್ಟಾಗಿದೆ.
ಹ್ಞೂ
ಇನ್ನೊಂಚೂರು ಧನಿಯಾ ಪುಡಿನೇ ಹಾಕ್ಬೇಕು ಅನ್ಸುತ್ತೆ. ಒಂಚೂರು ಮೈಲ್ಡಾಗಿದೆ ಗೈಸ್.
ಸಾಕು, ಖಾರ ಇದೆ ಅಮ್ಮ, ನೀವೊಂಚೂರು ನೋಡಿ ಅಮ್ಮ.
ಖಾರ ಇದೆ, ಖಾರ ಇಲ್ಲ ಅಂತ ಹೇಳ್ತಾ ಇಲ್ಲ, ಏನೋ ಕಡಿಮೆ ಆಗಿದೆ. ಅದೇ ಧನಿಯಾ ಪುಡಿ ಒಂಚೂರು ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನನಗನ್ಸೋದು. ಬಟ್ ಟೇಸ್ಟ್ ವಿಚಾರದಲ್ಲಿ ನಾನು ಮೋಸ ಆಗಲ್ಲ.
ಟೇಸ್ಟ್ ಚೆನ್ನಾಗಿದ್ಯಾ? ಸಾಕಮ್ಮ, ಇನ್ನೇನು ಹಾಕೋದು ಬೇಡ.
ಸಾಕಿರ್ಮ ಆಯ್ತಪ್ಪ.
ಹ್ಞೂ
ನಾನು ಇವತ್ತು ಏನೋ ಮಾಡ್ಬಿಟ್ಟಿರ್ತಾರೆ ಇವತ್ತು. ಏನೋ ಸ್ವಲ್ಪ ಜಾಸ್ತಿ ಹೊತ್ತು ಇಲ್ಲಿದ್ರೆ ನಾನು ಹೊಡಿತಾರೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ.
ಅದು ಬೇಡ, ತಿನ್ನು.
ಇದನ್ನ ಹಾಕೋತಾರೆ ನೋಡು.
ಸಾರು.
ಸಾರು ನೋಡ್ಬೇಕು. ಇಲ್ಲಪ್ಪ, ನೀವೇ ನೋಡ್ಬೇಕು. ಯಾಕೆ ಬೇಕಮೇಲೆ ನೆಮ್ಮದಿಯಾಗಿ ತಿನ್ನೋಣ, ಹೊಡ್ಸ್ಕೊಂತೀನಿ ಅದು ಯಾಕೆ. ಸಣ್ಣ ಗೈಸ್, ಇತ್ ಕಡೆ ನೀರು ಬಿಡ್ತಿರೋದಕ್ಕೆ ಈ ಭೂಮಿಲಿರೋ ಹುಳುಗಳು, ಈ ಸ್ಪೈಡರ್ಗಳು ಎಲ್ಲ ಇವಾಗ ಓಡಿ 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 ಮೇಲ್ಗಡೆ ಬರ್ತಾವೆ ಭೂಮಿಯಿಂದ. ನೀರು ತುಂಬ್ಕೊಳಕ್ ಸ್ಟಾರ್ಟ್ ಆಗಿದ್ದಕ್ಕೆ. ಏನ್ ಗಾಳಿ ಬೀಸ್ತಾ ಇದೆ, ಸರಿಯಾಗಿ ಬೀಸ್ತಾ ಇದೆ ಗಾಳಿ ಬಡ್ಡಿ ಮಗಂದು. ಮೈ ಗಾಡ್, ಮಳೆ ಬರುತ್ತೆ. ಓ, ಡ್ರಿಸ್ಲಿಂಗು ಸ್ಟಾರ್ಟ್ ಆಯ್ತು. ಇಂಥ ವೆದರಲ್ಲಿ ಕಾರ್ ಕಾರು ಚಿಕನ್ ಏನ್ ಮಸ್ತಾಗಿರುತ್ತೆ ಹೇಳಿ ಊಟ ಮಾಡಕ್ಕೆ. ಓಕೆ, ಇನ್ನೊಂದು ಹೋಗ್ಬೇಕಾ ಗೈಸ್? ಈಗ ಸದ್ಯಕ್ಕೆ ಪ್ಲಾನ್ ಏನಪ್ಪಾ ಅಂದ್ರೆ, ಓಕೆನಾ?
ಮತ್ತೆ ಮನೆಯಿಂದ ಹೊರಗಡೆ ಹೋಗ್ತಾ ಇರೋದು ಅಂದ್ರೆ ನಾವ್ ಯಾವತ್ತು ಬಂದ್ರೆ ಒಂದ್ಸಲ ಇಲ್ಲಿ ಎಲ್ಲೂ ಹೋಗಲ್ಲ.
ಹ್ಞೂ, ಇಲ್ಲೇ ಇದ್ಬಿಡ್ತೀವಿ ಗೈಸ್, ಇಲ್ಲೇ ಇದ್ಬಿಡ್ತೀವಿ. ತರಕಾರಿ ಗಿರ್ಕಾರಿ ಏನೋ ತರಬೇಕು ಅಂದ್ರೆ ಡ್ಯಾಡಿ ಹೋಗ್ತಿರ್ತಾರೆ. ಇಷ್ಟು ದಿನ ಇಲ್ಲಿ ಜುಪಿಟರ್ ಇತ್ತಲ್ಲ, ಅದಕ್ಕೋಸ್ಕರ ಆರಾಮಾಗಿ ಹೋಗಿ ಬರ್ಬೋದಾಗಿತ್ತು. ಸೊ ಇವಾಗ ಜುಪಿಟರ್ನ ಬೆಂಗಳೂರಿಗೆ ತೊಗೊಂಡೋಗಿರೋದ್ರಿಂದ ಏನೇ ಆದರೂ ಏನೇ ಬೇಕಿದ್ರು ನಮ್ಮ ಕಾರ್ನೇ ಎತ್ತಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ಕಾರಲ್ಲಿ ನಾನು ಹೆಂಗಿರು ಕಾರ್ ಎತ್ತಾ ಇದೀವಲ್ಲ, ಓಟ್ ಬರೋಣ ಅಂತ ಅಂದ್ಬಿಟ್ಟು ಮೂರು ಜನನು ಹೋಯ್ತಾ ಇದೀವಿ. ಆ್ಯಕ್ಚುಲಿ ಇದ್ದಿದ್ದು ಒಬ್ರಿಗೆ ಕೆಲಸ ಅಲ್ಲಿ, ನಾನೊಬ್ಬ ಹೋಗಿದ್ರೆ ಸಾಕಾಗಿತ್ತು. ಗೈಸ್, ನಮ್ಮ ಮಮ್ಮಿ ಶಾಂತಿಗ್ರಾಮಕ್ಕೆ ಹೋಗ್ಬೇಕು, ಶಾಂತಿಗ್ರಾಮಕ್ಕೆ ಹೋಗ್ಬೇಕು. ನಾನು ಹೇಳ್ದೆ ಇಲ್ಲಿ ಹಾಸನಕ್ಕೆ ಹೋಗೋಣ ಅಂತ, ಹೇಳಿದ ಮಾತು ಕೇಳಲಿಲ್ಲ. ದೊಡ್ಡದಾಗಿ ನಾವು ಮೂರು ಜನನು ಟ್ವಿನ್ನಿಂಗ್ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ.
ಹ್ಮ್
ಹಾಂ ಸಿಕ್ತಪ್ಪ, ರೌಂಡ್ಸ್ ಹಾಕಿದ್ರ
ಕಾಯಿನ್ಸ್
ಹ್ಮ್
ಬೇಕಾಗಿರೋದು ಇದಾವ?
ಇಲ್ಲ.
ಇಲ್ಲ, ಅಂಗಡಿನೇ, ದೊಡ್ಡ ಅಂಗಡಿನೇ ಕಾಣಿಸ್ತಾ ಇಲ್ಲಪ್ಪ ನನ್ ಕಣ್ಣಿಗೆ.
ಹಾಂ,
ಏನ್ ಮಾಡೋದು?
ಏನ್ ಮಾಡೋದು, ಮನೆಗೆ ಹೋಗೋದು ಬನ್ನಿ. ಅಲ್ಲಿ ಕಾರ್ ನಿಲ್ಸಿದೀವಿ.
ಹ್ಮ್.
ಅಲ್ಲಿರೋ ಹೆಂಗಸರು ಅಂದ್ರೆ ಅಂಗಡಿಯವರು ನಮ್ಮನ್ನೇ ನೋಡ್ತಾವ್ರೆ ಅಂತ ಮಮ್ಮಿಗೆ ಸ್ವಲ್ಪ ಹೆಸಿಟೇಷನ್ ಆಗ್ತದೆ. ಏನು ತಗೊಳ್ದರೆ ಹೆಂಗೋಗೋದು, ಅವ್ರ ಅಂಗಡಿ ಮುಂದೆ ಕಾರ್ ನಿಲ್ಸಿದೀವಲ್ಲ ಅಂತ ಯೋಚನೆ ಮಾಡ್ತಾರೆ. ಅದಕ್ಕಾರು ಏನಾದ್ರು ತಗೊಳ್ಳೋಣ, ಅವ್ರು ನಮ್ಮನ್ನೇ ನೋಡ್ತಾರೆ, ನಮ್ಮನ್ನೇ ನೋಡ್ತಾರೆ. ರೋಡಲ್ಲಿ ನಿಲ್ಸಿದೀವಿ ಕಾರ್ನ. ಹಾ,
ಇವಾಗ ಇಲ್ಲಿಂದ ಹಾಸನ್ ದೂರನಾ?
ಹೋಗ್ಬೇಕು ಹಾಸನಕ್ಕೆ, ಏನ್ ಮಾಡೋದು?
ನಾನು ಹೇಳೋ ಮಾತು ಕೇಳಲ್ಲ ಗೈಸ್, ನಾನು ಹೇಳೋದನ್ನೇ ಕೇಳಲ್ಲ. ನಾವು ಮನೇಲಿ ಏನು ಮಾಡೋಣ, ಅದಕ್ಕೆ ಕರ್ಕೊಂಬಂದೆ, ಇರಲಿ ನೋಡ್ರಿ ನೀವೇ ಅಂತ.
ಅಲ್ಲೆಲ್ಲೂ ಇಲ್ಲ ಫ್ರೂಟ್ಸ್ ಅಂಗಡಿ, ಇದೊಂದೇ.
ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ಹಂಗು ಹಿಂಗು ಏನೋ ಒಂದು ಜುಗಾಡ್ ಮಾಡಿ ಶಾಪಿಂಗ್ ಎಲ್ಲ ಮಾಡಿ ಮುಗಿಸಿ ಈಗ ಹೋಯ್ತಾ ಇದೀವಿ. ನೋಡಿ, ಫುಲ್ ಹಿಂದ್ಗಡೆ ಎರಡು ಸೀಟು ಕವರ್ ಆಗ್ಬಿಟ್ಟೈತೆ ಐಟಮ್ಸ್ಗಳಿಂದ.
ಮಳೆ ಬರ್ತಿದೆ.
ಎಲ್ಲ ಮುಗ್ದೋಯ್ತು, ಏನೇನು ತಗೊಳ್ಳೋದಿಲ್ಲ, ಎಲ್ಲ ತಗೊಂಡ್ಬಿಟ್ವಿ ಅಂದ್ರೂ ದಾರಿಲಿ ಹೋಗ್ತಾನು ಒಂದೊಂದಾಗಿ ನೆನಪಾಗ್ತವೆ, ಒಂದೊಂದಾಗಿ ತಗೊಳ್ಬೇಕಾಗುತ್ತೆ. ನಿನ್ನೆಯಿಂದ ಏನೇನು ಮಾಡ್ತಿದ್ದೀನಿ ಅಂದರೆ ಬರೀ ಕೊತ್ತಂಬರಿ ಸೊಪ್ಪು, ಪುದೀನ,
ಹಾಲು, ಮೊಸರು.
ಹಾಲು, ಮೊಸರು, ಬರೀ ಇವೇ ತಗೊಂಡು ಹೋಗ್ತಾ ಇರೋದು ಮನೆಗೆ. ತೆಗಿ.
ಇನ್ನೊಂದ್ಸಲ ಹೊಡಿಬೇಕು.
ಹಾಂ, ಇಲ್ಲ ಇಲ್ಲ ಇಲ್ಲ,
ಹ್ಮ್
ನನ್ನ ಪಾಲಿಂದದು
ನಾನ್ ತಿಂದ್ರು ಪರವಾಗಿಲ್ಲ.
ಇದು ಇದ್ರ ಮೇಲೆ ಇದ್ದಿದ್ದು.
ಇದು ನೀವು ತಿನ್ನಿ.
ನೀರು ಕುಡಿತಾ ಇದೀವಿ, ಒಳ್ಳೆ ಟೇಸ್ಟ್ ಐತೆ. ಸ್ವಲ್ಪ ಮುಂದಾಗ್ಬಿಟ್ಟಿದೆ, ಅದು ಬಿಟ್ಟರೆ ಟೇಸ್ಟು ಚೆನ್ನಾಗಿದೆ.
ತೋರಿಸ್ಬೇಡಿ ಅದನ್ನ.
ತೋರಿಸ್ಬಾರ್ದಾ ಏನ? ತೋರ್ಸಿರನ್ನ.